ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಪುರಂದರದಾಸರ ಒಂದು ಕಿರುಪರಿಚಯವನ್ನು ಮಾಡಿಕೊಳ್ಳೋಣ. ಕರ್ನಾಟಕದ ಸಂಗೀತದ ಪಿತಾಮಹನೆಂದು ಬಿರುದು ಪಡೆದ ದಾಸರಲ್ಲಿಯೇ ಅತ್ಯಂತ ಶ್ರೇಷ್ಠ ದಾಸರೆಂದು ಪ್ರಮುಖರಾದವರು ಶ್ರೀ ಪುರಂದರದಾಸರು. ಇವರು ಸುಮಾರು ಹದಿನಾಲ್ಕುನೂರ ತೊಂಬತ್ತರಲ್ಲಿ ಕನ್ನಡ ನಾಡಿನ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಪುರಂದರ ನಗರದಲ್ಲಿ ಜನಿಸಿದರು. ಇವರ ತಂದೆಯ ಹೆಸರು ವಿಠ್ಠಲ ನಾಯಕ, ತಾಯಿಯ ಹೆಸರು ರುಕ್ಮಿಣಿ. ಇವರ ಮೊದಲಿನ ಹೆಸರು ಶ್ರೀನಿವಾಸ ನಾಯಕ. ಶ್ರೀ ಪುರಂದರದಾಸರು ದೊಡ್ಡ ಶ್ರೀಮಂತ ಮನೆತನದಲ್ಲಿ ಜನಿಸಿದರು. ಇವರು ಕುಟುಂಬವು ಬಂಗಾರ ವ್ಯಾಪಾರ ಮಾಡುತ್ತಿತ್ತು. ಚಿಕ್ಕಂದಿನಿಂದಲೇ ಇವರು ಕೂಡ ಬಂಗಾರದ ಅಂಗಡಿಯನ್ನು ಇಟ್ಟುಕೊಂಡು ಮುತ್ತಿನ ವ್ಯಾಪಾರವನ್ನು ಮಾಡುತ್ತಿದ್ದರು. ಮೊದಲು ಇವರು ಸಹ ಬಹಳ ಆಶಯವಾದಿಯಾಗಿದ್ದರು. ಒಮ್ಮೆ ಹೆಂಡತಿಯ ದಾಯಾಪರಗುಣ, ಆಕೆಯ ಕರುಣೆ ಅಂತಃಕರಣ ಇವರನ್ನು ವೈರಾಗ್ಯ ನಿಧಿಯನ್ನಾಗಿಸಿತು. ಅಲ್ಲಿಂದ ಇವರು ತಮ್ಮಲ್ಲಿದ್ದ ಎಲ್ಲ ಸಂಪತ್ತನ್ನು ಬಡವರಿಗೆ ದಾನ ಮಾಡಿ ಕೈಯಲ್ಲಿ ತಂಬೂರಿ, ಕಾಲಿಗೆ ಗೆಜ್ಜೆ ಕಟ್ಟಿಕೊಂಡು ಸ್ವತಃ ಅನುಭವದ ಹಾಡುಗಳನ್ನು ಕಟ್ಟಿ ಹಾಡುತ್ತಾ ದೇಶದ ವಿವಿಧ ಪುಣ್ಯಕ್ಷೇತ್ರಗಳನ್ನು ಸಂಪರ್ಕ ಮಾಡಿದರು. ಕೇದಾರದಿಂದ ರಾಮೇಶ್ವರದವರೆಗೂ ಸುತ್ತಾಡಿದರು. ಹೆಣ್ಣು ಹೊನ್ನು ಮಣ್ಣು ಮೂರನ್ನು ಬಿಟ್ಟವರು ಸದಾಚಾರಿ ಸಂಪನ್ನವಾಗುವನು ಎಂದು ಹೇಳುತ್ತಿದ್ದರು. ಜ್ಞಾನ, ಭಕ್ತಿ, ವೈರಾಗ್ಯದಿಂದಲೇ ಸಾತ್ವಿಕರು ಧರ್ಮಿಷ್ಠರಾಗುವರು ಎಂದು ಬೋಧಿಸಿದರು. ತಮ್ಮ ಹಾಡಿನ ಮೂಲಕ ತಿಳಿ ಹೇಳಿದರು. ಬ್ರಹ್ಮನನ್ನು ಅರಿತವನು ಬ್ರಾಹ್ಮಣ ಎಂಬ ತತ್ವವನ್ನು ಜನರಿಗೆ ವಿವರಿಸುತ್ತಾ ಹಿಂದುಳಿದ ಜನಾಂಗದಲ್ಲಿ ಜನ್ಮವೆತ್ತಿದ ಇನ್ನೊಬ್ಬ ದಾಸರೇಣರಾದ ಶ್ರೀ ಕನಕದಾಸರನ್ನು ನಿಂದಿಸುತ್ತಿದ್ದ ಜನರನ್ನು ತಿದ್ದಿ ಹೇಳಿದರು ಮತ್ತು ಕನಕದಾಸರಿಗೆ ಅನೇಕ ರೀತಿಯಿಂದ ಪ್ರೋತ್ಸಾಹಿಸಿದರು. ಪುರಂದರದಾಸರು ಪುರಂದರ ವಿಠ್ಠಲನ ಅಂಕಿತನಾಮದೊಂದಿಗೆ ಶ್ರೀ ಹರಿಯನ್ನು ಹೊಗಳುವ ಅನೇಕ ಅಂದರೆ ನೂರ ಎಂಬತ್ತೊಂದು ನಾಮಾವಳಿಗಳನ್ನು ಗದ್ಯವಾಗಿ ರಚಿಸಿ ದಾಸ ಸಾಹಿತ್ಯಕ್ಕೆ ಕೊಡುಗೆಯಾಗಿ ನೀಡಿದರು.